ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ನಿಮಗೆ ಬೋರಲು ಮಲಗಿ ಅಥವಾ ಪ್ರೋನ್ ಪೊಸಿಷನ್ ಮಾಡ್ತಕ್ಕಂತಹ ಮತ್ತೊಂದು ವಿಭಿನ್ನವಾದಂಥ ಆಸನವನ್ನು ಹೇಳ್ಕೊಡ್ತೀನಿ. ಇದು ಶಯನಾಸನ ಉಸಿರಾಟದ ವ್ಯಾಯಾಮ. ಶಯನ ಅಂದರೆ ಮಲ್ಕೊಳ್ಳೋದು ಅಂತ ಅರ್ಥವನ್ನು ಕೊಡ್ತದೆ. ಶ್ರೀ ವಿಷ್ಣು ಶಯನಾಸನದಲ್ಲೇ ಇರುವಂತಹ ಎಷ್ಟೋ ಪೊಸಿಷನನ್ನು ನೋಡಿದ್ದೀರಿ. ರಂಗನಾಥ ಸ್ವಾಮಿಯು ಸಹ ಶಯನಾಸನದಲ್ಲಿರೋದು ನೋಡಿದ್ದೀರಿ. ಈ ಒಂದು ಆಸನ ಮಾಡೋದ್ರಿಂದ ಮಾನಸಿಕ ನೆಮ್ಮದಿ ಮತ್ತು ಶಾಂತಿಯನ್ನು ಪಡೆಯೋದಕ್ಕೆ ತುಂಬ ತುಂಬ ಸಹಕಾರಿ ಮತ್ತು ರಕ್ತದೊತ್ತಡವನ್ನು ನಿಯಂತ್ರಿಸಲು ಈ ಒಂದು ಎಕ್ಸಸೈಸು ತುಂಬ ತುಂಬ ಅನುಕೂಲ ಆಗುತ್ತೆ. ಬನ್ನಿ ಜೊತೆಗೆ ಮಾಡ್ತಾ ಹೋಗೋಣ.
ನೋಡಿ, ಬೋರಲು ಮಲಗಿ ನಿಮ್ಮ ಎಡಭಾಗ ತಿರ್ಕೊಂಡು ಕತ್ತದ ಸಪೋರ್ಟ್ ಮಾಡಿ ನೇರ ಇರಲಿ ದೇಹ. ದೀರ್ಘವಾದಂಥ ಉಸಿರಾಟ, ಶಯನಾಸನ ಉಸಿರಾಟದ ಸ್ಥಿತಿ ಇದು. ನೋಡಿ, ನನ್ನ ಹೊಟ್ಟೆಯ ಭಾಗವನ್ನು ಗಮನಿಸ್ಕೊಳ್ಳಿ. ದೀರ್ಘ ಉಸಿರು ಪಡ್ಕೊಳ್ಳೋದು ಮತ್ತು ಉಸಿರು ಹಾಕೋದು ಮುಖೇನ ಹೊಟ್ಟೆ ಹೊರಬರೋದು ಮತ್ತು ಒಳಬರೋದನ್ನು ಸೂಕ್ಷ್ಮವಾಗಿ ಗಮನಿಸ್ಕೊಳ್ಳಿ. ನನ್ನ ಕೈಯನ್ನು ಗಮನಿಸ್ಕೊಳ್ಳಿ ಒಂದ್ಸರಿ. ನೋಡಿ, ಒಳಗಡೆ ಹೋಗ್ತಾ ಇರೋದು ಮತ್ತು ಉಸಿರನ್ನು ಪಡ್ಕೊಂಡಾಗ ಆಚೆ ಬರ್ತಾ ಇರೋದು, ನಿರಂತರವಾಗಿ ಉಸಿರಾಟದ ಪ್ರಕ್ರಿಯೆ. ದೀರ್ಘವಾದಂಥ ಪೂರಕ ಮತ್ತು ರೇಚಕ ಸ್ಥಿತಿಯೊಂದಿಗೆ ಶಯನಾಸನ ಉಸಿರಾಟದ ವ್ಯಾಯಾಮ. ಈ ವ್ಯಾಯಾಮ ಮಾಡೋದ್ರಿಂದ ದೇಹ ಮತ್ತು ಮನಸ್ಸಿನ ಆರಾಮದಾಯಕ ಸ್ಥಿತಿಯನ್ನು ಪಡ್ಕೊಳ್ಬೋದು. ನಂತರ ವಿಶ್ರಾಂತ ಸ್ಥಿತಿ, ಮಕರಾಸನ ವಿಶ್ರಾಂತಿಗೆ ಬಂದ್ಬಿಡಬೇಕು. ಆನಂತರ ಆಪೋಸಿಟ್ ಸೈಡ್ ಮಾಡ್ಕೊಳ್ಳೋಣ. ಈಗ ಬಲಗೈಯನ್ನು ಸಪೋರ್ಟ್ ಮಾಡಿಕೊಂಡು ಮಾಡುವಂಥ ಪ್ರಕ್ರಿಯೆ. ದೇಹ ನೇರ ಇರಲಿ. ನೋಡಿ, ವಿಷ್ಣು ಇದೇ ರೀತಿಯಲ್ಲಿ ಶಯನಾಸನ ಸ್ಥಿತಿಯಲ್ಲಿ ಇರೋದನ್ನು ಗಮನಿಸ್ಕೊಳ್ಬೋದು ನೀವು. ದೀರ್ಘವಾದಂಥ ಪೂರಕ ಮತ್ತು ರೇಚಕ ಸ್ಥಿತಿಯೊಂದಿಗೆ ಉಸಿರಾಟದ ಪ್ರಕ್ರಿಯೆ. ಆನಂತರ ವಿಶ್ರಾಂತಿ.
ನೋಡಿ, ಹೀಗೆ ಶಯನಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಮಾನಸಿಕ ಒತ್ತಡವನ್ನು ಕಳ್ಕೊಳ್ಬೋದು. ಅದರ ಜೊತೆಗೆ ಶಾಂತಿ ಮತ್ತು ಸಮೃದ್ಧಿಯನ್ನು ಪಡೆಯೋದಕ್ಕೆ ಈ ಒಂದು ಆಸನವನ್ನು ನಿರಂತರವಾಗಿ ಮಾಡ್ಕೊಳ್ತಾ ನಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಳೋಣ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.